ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತಾ ಇರುವಂತಹ ಒಂದು ಸೆಕ್ಟರ್, ಆಗಾಗ ಕೆಲವು ಬ್ಯಾಡ್ ನ್ಯೂಸ್ಗಳು ಬಂದು ಡೌನ್ ಆಗ್ತಾ ಇರುತ್ತೆ. ಜೊತೆಗೆ ಕೆಲವು ಶೇರುಗಳಂತೂ ಸ್ಲೈಟ್ಲಿ ಕ್ರಾಶ್ ಕೂಡ ಆಗಿದ್ದಾವೆ. ಈ ಸೆಕ್ಟರ್ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಎಸ್ಪೆಷಲಿ ಇವತ್ತು ಎರಡು ಸುದ್ದಿಗಳು ಬಂದು, ಎರಡು ಅನ್ನೋದಕ್ಕಿಂತ ಮೂರು ಸುದ್ದಿಗಳು, ಆ ಮೂರು ಸುದ್ದಿಗಳು ಕೂಡ ಈ ಸೆಕ್ಟರ್ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಿದ್ದಾವೆ. ಹಾಗಾಗಿ ಈ ಷೇರುಗಳಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾದ್ರೆ ಆ ಸೆಕ್ಟರ್ ಯಾವುದು, ಷೇರುಗಳು ಯಾವುವು, ಇನ್ವೆಸ್ಟರ್ಸ್ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ವಿಷಯವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಆ ಸೆಕ್ಟರ್ ಯಾವುದು ಅಂತ ಮೊದಲಿಗೆ ನೋಡೋದಾದ್ರೆ ಕ್ಯಾಪಿಟಲ್ ಮಾರ್ಕೆಟ್ಸ್. ನಾನು ಈಗಾಗಲೇ ಹಲವು ಸಲ ಕವರ್ ಮಾಡಿದ್ದೀನಿ. ಈವನ್ 2 ಡೇಸ್ ಬಿಫೋರ್ ಕೂಡ ಈ ಸೆಕ್ಟರ್ನ ಬಗ್ಗೆ ಕವರ್ ಮಾಡಿದ್ದೆ. ಮೇ ಬಿ ಲಾಸ್ಟ್ ವೀಕ್ ಇಂದ ಇದು ಮೂರನೇ ಸಲ ಅಂದ್ಕೊಳ್ತೀನಿ ಕವರ್ ಮಾಡ್ತಿರೋದು. ಬಟ್ ಒಂದಲ್ಲ ಒಂದು ಸುದ್ದಿಗಳು ಬರ್ತಾನೆ ಇದೆ, ಹಾಗಾಗಿ ಕವರ್ ಮಾಡುವಂತ ಪರಿಸ್ಥಿತಿ ಬರ್ತಾ ಇದೆ. ಇವತ್ತು ಎಸ್ಪೆಷಲಿ ಕ್ಯಾಪಿಟಲ್ ಮಾರ್ಕೆಟ್ ಥೀಮ್ ಅಲ್ಲಿ ಕೆಲಸ ಮಾಡುವಂತ ಷೇರುಗಳಲ್ಲಿ ಒಂದಷ್ಟು ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಅದರ ಹಿಂದಿನ ಕಾರಣ ಏನು, ಆನಂತರ ಡೌನ್ ಪರ್ಫಾರ್ಮೆನ್ಸ್ ಬಂದ ಮೇಲೆ ಇನ್ನೊಂದು ಅಪ್ಡೇಟ್ ಬಂದಿದೆ, ಅದನ್ನ ತಿಳ್ಕೊಳ್ಳೋಣ. ಜೊತೆಗೆ ಈಗ ಬರ್ತಿರುವಂತ ಅಪ್ಡೇಟ್ಗಳು ಏನಾದ್ರೂ ನೆಗೆಟಿವ್ ಇಂಪ್ಯಾಕ್ಟ್ ಮಾಡ್ತಾವ, ಅದೇ ಕಾರಣಕ್ಕೆ ಸ್ಟಾಕ್ ಗಳಲ್ಲಿ ಡೌನ್ ಫಾಲ್ ಬರ್ತಿದ್ಯಾ, ಈ ವಿಷಯದ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಮೊದಲಿಗೆ ಸ್ಟಾಕ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋಣ. ಏಂಜಲ್ ಒನ್ ಅಲ್ಲಿ ನೋಡಬಹುದು, 3.5% ಗಿಂತ ಜಾಸ್ತಿ ಡೌನ್ ಇದೆ. BSE 6% down ಇದೆ ಇವತ್ತು. CAMS ಅಲ್ಲಿ 0.5% ಹತ್ರ ಡೌನ್ ಇದೆ. CDSL ಅಲ್ಲಿ 1.3% ಡೌನ್ ಇದೆ. ಇನ್ನು ಜಿಯೋಜಿತ್ 0.74% ಡೌನ್ ಇದೆ. AMC ಶೇರುಗಳು ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ಅದಕ್ಕೆ ಕಾರಣ ಕೂಡ ನಿಮಗೆ ಗೊತ್ತಾಗಿರ್ಬೋದು, ಯಾಕಂದ್ರೆ ಈ ಹಿಂದಿನ ವಿಡಿಯೋದಲ್ಲಿ AMC stock ಗಳ ಬಗ್ಗೆ ಒಂದು ಸುದ್ದಿಯನ್ನ ಕವರ್ ಮಾಡಿದ್ದೀನಿ. ಸೆಬಿ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ AMC ಗಳಿಗೆ, ಅಂದ್ರೆ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನೀಸ್ ಅಥವಾ ಮ್ಯೂಚುವಲ್ ಫಂಡ್ ಪ್ರೊವೈಡ್ ಮಾಡುವಂತ ಕಂಪನೀಸ್ಗೆ. ಹಾಗಾಗಿ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಅವುಗಳನ್ನ ಹೊರತುಪಡಿಸಿ ಕ್ಯಾಪಿಟಲ್ ಮಾರ್ಕೆಟ್ ಅಲ್ಲಿ ಕೆಲಸ ಮಾಡುವಂತ ಶೇರುಗಳಲ್ಲಿ ಒಂದಷ್ಟು ಡೌನ್ ಪರ್ಫಾರ್ಮೆನ್ಸ್ ಇದೆ. ಅದು ಬ್ರೋಕರೇಜಸ್ ಆಗ್ಬೋದು ಅಥವಾ ಎಕ್ಸ್ಚೇಂಜಸ್ ಆಗ್ಬೋದು. ಮೊನಾರ್ಕ್ ನೆಟ್ ವರ್ತ್ ಕ್ಯಾಪಿಟಲ್ ನೋಡಬಹುದು, 2.5% ಡೌನ್ ಇದೆ. IIFL capital 1.87% down ಇದೆ. ಮೋತಿಲಾಲ್ ಓಸ್ವಾಲ್ 1.21% ಡೌನ್ ಇದೆ. ನುವಾಮಾ 0.5% ಡೌನ್ ಇದೆ. ಪೇಟಿಎಂ ಕೂಡ ಮೋರ್ ದನ್ 1% ಡೌನ್ ಆಗಿದೆ. ಶೇರ್ ಇಂಡಿಯಾ ಸೆಕ್ಯೂರಿಟೀಸ್ 1% ಡೌನ್ ಆಗಿದೆ. ಹಾಗಾದ್ರೆ ಈ ಷೇರುಗಳಲ್ಲಿ ಇವತ್ತು ಈ ರೀತಿ ಡೌನ್ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ ಕಾರಣ ಏನು? ಯಾವ್ದಾದ್ರು ಒಂದು ಕಾರಣ ಇರಬೇಕಲ್ಲ ಎಲ್ಲ ಷೇರುಗಳಲ್ಲಿ ಡೌನ್ ಫಾಲ್ ಬರ್ಲಿಕ್ಕೆ. ಆ ವಿಚಾರಕ್ಕೆ ನಾವು ಬರೋದಾದ್ರೆ ಮೊದಲಿಗೆ ಇವತ್ತು ಒಂದು ಡೇಟಾ ರಿಲೀಸ್ ಆಗಿದೆ F&O ಬಗ್ಗೆ. ನೀವು ಇಲ್ಲಿ ಹೆಡ್ ಲೈನ್ ನೋಡಬಹುದು, F&O casino made retail option traders lose ₹1 lakh crore in FY25. Financial year 2025 ಅಲ್ಲಿ ರಿಟೇಲ್ ಟ್ರೇಡರ್ಸ್ ಸುಮಾರು 1 ಲಕ್ಷ ಕೋಟಿಯನ್ನ ಲಾಸ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಜೇನ್ ಸ್ಟ್ರೀಟ್ ವಿಕ್ಟಿಮ್ಸ್ ಕೂಡ ಇದ್ದಾರೆ. ಯಾಕಂದ್ರೆ ಜೇನ್ ಸ್ಟ್ರೀಟ್ 2025ರಲ್ಲಿ ಸುಮಾರು 36,000 ಕೋಟಿ ಪ್ರಾಫಿಟ್ ಅನ್ನ ಮಾಡ್ಕೊಂಡಿದೆ. ಆದ್ರೆ ರಿಟೇಲ್ ಇನ್ವೆಸ್ಟರ್ಸ್ ಲಾಸ್ ಮಾಡ್ಕೊಂಡಿರೋದು 1,05,000 ಕೋಟಿ. ನೀವು ಇಲ್ಲಿ ನೋಡಬಹುದು, 1.05 lakh crore. ಎಷ್ಟು ದೊಡ್ಡ ಅಮೌಂಟ್ ಲಾಸ್ ಮಾಡ್ಕೊಳ್ತಿದ್ದಾರೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಬಹುದು. ಜೊತೆಗೆ ಈ ಹೆಡ್ ಲೈನ್ ಕೂಡ ನೋಡಬಹುದು, F&O casino, F&O ನ ಕ್ಯಾಸಿನೋಗೆ ಕಂಪೇರ್ ಮಾಡ್ಬಿಟ್ಟಿದೆ ಎಕನಾಮಿಕ್ ಟೈಮ್ಸ್ ತನ್ನ ಹೆಡ್ ಲೈನ್ ಅಲ್ಲಿ.
ಕಾರಣ ರಿಟೇಲ್ ಟ್ರೇಡರ್ಸ್ ಟ್ರೀಟ್ ಮಾಡ್ತಿರೋದು ಹಾಗೆ. ನಾನು ಸಾಕಷ್ಟು ಸಲ ಹೇಳಿದೀನಿ, ಲಾಸ್ಟ್ ಇಯರ್ ಕೂಡ ಹೇಳಿದೀನಿ, F&O ಜಾಸ್ತಿ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ಅಷ್ಟು ಈಸಿ ಅಲ್ಲ, ಜಸ್ಟ್ 2% ಅಷ್ಟೇ ಅಲ್ಲಿ ಹಣವನ್ನ ಮಾಡ್ತಾ ಇರೋದು, 98% ಜನ ಲಾಸ್ ಮಾಡ್ಕೊಳ್ತಿದ್ದಾರೆ, ದೂರ ಇರಿ ಅಂತಾನೆ ಹೇಳಿದೀನಿ. ಅದ್ರ ಬದಲಿಗೆ ಇನ್ವೆಸ್ಟ್ ಮಾಡಿ ಅನ್ನುವಂತ ಮಾತನ್ನು ಕೂಡ ಹೇಳಿದ್ದೀನಿ. ಬಟ್ ತುಂಬಾ ಜನರಿಗೆ ಬೇಗ ಶ್ರೀಮಂತರಾಗ್ಬೇಕು, ಬೇಗ ಕೋಟಿ ಗಳಿಸ್ಬೇಕು, ಅದೇ ಟಾರ್ಗೆಟ್ ಆಗಿರುತ್ತೆ. ಅದು ಅಷ್ಟು ಸುಲಭ ಅಲ್ಲ. ಇನ್ ಕೇಸ್ ಬೇಗ ಕೋಟಿ ಗಳಿಸೋದು ಸಾಧ್ಯ ಆಗಿದ್ರೆ ಯಾರು ಕೆಲಸ ಮಾಡ್ತಾ ಇರ್ಲಿಲ್ಲ, ಎಲ್ಲರೂ F&Oದಲ್ಲೇ ಆಟ ಆಡೋರು, ಅಲ್ಲೇ ಕೋಟ್ಯಾಂತರ ರೂಪಾಯಿ ಗಳಿಸೋರು, ಒಳ್ಳೆ ಜೀವನ ನಡೆಸೋರು. ಕೆಲಸ ಯಾಕೆ ಬೇಕಿತ್ತು, ಸ್ಟ್ರಗಲ್ ಯಾಕೆ ಮಾಡ್ಬೇಕಿತ್ತು ಜೀವನ ಮಾಡಕ್ಕೆ ಅಲ್ವಾ? ಈ ಪ್ರಾಕ್ಟಿಕಲ್ ವಿಷಯನ ಅರ್ಥ ಮಾಡ್ಕೊಳ್ಬೇಕು. ಜೊತೆಗೆ F&Oದಲ್ಲಿ ಹೆಂಗೆ ಅಂದ್ರೆ, ನೀವು ಪ್ರಾಫಿಟ್ ಮಾಡಿದಿರಿ ಇವತ್ತು ಅಂದ್ರೆ ಎದುರುಗಡೆ ಯಾರೋ ಇನ್ನೊಬ್ಬ ಲಾಸ್ ಮಾಡ್ಕೊಂಡಿರ್ಬೇಕು. ಯಾಕಂದ್ರೆ ಎಕ್ಸ್ಚೇಂಜಸ್ ಏನು ನಿಮ್ ಜೊತೆ ಟ್ರೇಡ್ ಮಾಡಲ್ಲ ಅಥವಾ ಸರ್ಕಾರ ನಿಮ್ ಜೊತೆ ಟ್ರೇಡ್ ಮಾಡೋದಿಲ್ಲ. ಫಾರ್ ಎಕ್ಸಾಂಪಲ್, ನಾನು ಮಾರ್ಕೆಟ್ ಮೇಲೆ ಹೋಗುತ್ತೆ ಅಂದ್ರೆ ನೀವು ಕೆಳಗಡೆ ಹೋಗುತ್ತೆ ಅಂತ ಪೊಸಿಷನ್ ತಗೊಳ್ತೀರಿ, ಮಧ್ಯೆ ಎಕ್ಸ್ಚೇಂಜ್ ಇರುತ್ತೆ. ಇಲ್ಲ ನಾನ್ ಕಳ್ಕೋಬೇಕು, ಇಲ್ಲ ನೀವು ಕಳ್ಕೋಬೇಕು. ಯಾರಿಗಾದ್ರೂ ಒಬ್ರಿಗೆ ಲಾಸ್ ಆದ್ರೆ ಇನ್ನೊಬ್ರಿಗೆ ಪ್ರಾಫಿಟ್ ಆಗೋದು, ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಜೊತೆಗೆ ಇಲ್ಲಿ ರಿಟೇಲ್ ಟ್ರೇಡರ್ಸ್ ನ ದೊಡ್ಡ ಸಮಸ್ಯೆ ಏನು ಅಂತಂದ್ರೆ ರಿವೆಂಜ್ ಟ್ರೇಡಿಂಗ್. ಫಾರ್ ಎಕ್ಸಾಂಪಲ್, ಇವತ್ತು ಒಂದ್ ಟ್ರೇಡ್ ತಗೊಂಡ್ರು ಅಂತ ಇಟ್ಕೊಳ್ಳಿ, ಆ ಟ್ರೇಡ್ ಅಲ್ಲಿ ಲಾಸ್ ಆಯ್ತು. ಫಾರ್ ಎಕ್ಸಾಂಪಲ್, ಒಂದ್ 10,000 ಲಾಸ್ ಆಯ್ತು ಅಂತ ಇಟ್ಕೊಳ್ಳೋಣ ಉದಾಹರಣೆಗೆ. ನೆಕ್ಸ್ಟ್ ಮೈಂಡ್ ಅಲ್ಲಿ ಏನ್ ಬರುತ್ತೆ, ನಾವು ಯಾವ್ದೇ ಒಳ್ಳೆ ಸಿಗ್ನಲ್ ಇಲ್ಲ, ನಾವು ಮತ್ತೆ ಟ್ರೇಡ್ ಮಾಡ್ಲಿಕ್ಕೆ ಅಂತ ಸುಮ್ನಾಗೋದಿಲ್ಲ, ರಿವೆಂಜ್ ಟ್ರೇಡ್ ಮಾಡ್ಲಿಕ್ಕೆ ಹೋಗ್ತಾರೆ. ಅಂದ್ರೆ ಅಟ್ ಎನಿ ಕಾಸ್ಟ್ ನಾನು ಇವತ್ತು ಕಳ್ಕೊಂಡಿರೋ 10,000ನ ಗಳಿಸ್ಬೇಕು. ಒಂದ್ ಟ್ರೇಡ್ ತಗೊಳ್ಳೋ ಬದಲಿಗೆ 4 ಟ್ರೇಡ್ ತಗೊಳ್ತಾರೆ. 4 ಟ್ರೇಡ್ ಅಲ್ಲಿ ಲಾಭ ಆದ್ರೂ ಆಗ್ಬೋದು, ಇಲ್ಲ ಆಗದೇನೋ ಇರ್ಬೋದು. ಹಾಗೆ ಇನ್ ಕೇಸ್ ಇವತ್ತು ಟೋಟಲಿ ಲಾಸ್ ಆಯ್ತು ಅಂತ ಇಟ್ಕೊಳ್ಳಿ, ಫಾರ್ ಎಕ್ಸಾಂಪಲ್ ಒಂದ್ 50,000 ಹೋಯ್ತು. ನಾಳೆ ಮತ್ತೆ ರಿವೆಂಜ್ ಟ್ರೇಡಿಂಗ್, ಹೇಗಾದ್ರೂ ಮಾಡಿ ನೆನ್ನೆಯ ಲಾಸನ್ನ ನಾನು ರಿಕವರ್ ಮಾಡ್ಬೇಕು. 4 ಟ್ರೇಡ್ ತಗೊಳ್ಳೋ ಬದಲಿಗೆ 10 ಟ್ರೇಡ್ ತಗೊಳ್ಳೋದು. ಹಿಂಗ್ ಮಾಡ್ಕೊಂಡೆ ಸುಮಾರು ಜನ ಹಾಳಾಗೋದು. ಹಾಗೆ ಹಾಳಾಗ್ತಿರೋದು ಕೂಡ. ತುಂಬಾ ಜನ ಮನೆಯ ಸೇವಿಂಗ್ಸ್ ಎಲ್ಲ ಹಾಕಿದ್ದಾರೆ, ಕಳ್ಕೊಂಡಿದ್ದಾರೆ. ತುಂಬಾ ಜನ ಸಾಲ ಮಾಡಿ ಕಳ್ಕೊಂಡಿದ್ದಾರೆ. ಹಾಗೆ ಕೆಲವರು ಸೂಸೈಡ್ ಕೂಡ ಮಾಡ್ಕೊಂಡಿದ್ದಾರೆ ಇಲ್ಲಿ ಹಣವನ್ನ ಕಳ್ಕೊಂಡಿದ್ಕೆ. ಕೆಲವರು ಮನೆ ಮಠ ಎಲ್ಲ ಬಿಟ್ಟು ಆಚೆ ಹೋಗ್ಬಿಟ್ಟಿದ್ದಾರೆ. ಒಟ್ಟಿನಲ್ಲಿ ತಮ್ಮ ಜೀವನವನ್ನೇ ಹಾಳು ಮಾಡ್ಕೊಂಡಿದ್ದಾರೆ ಎಷ್ಟೋ ಜನ. ಅದರ ಬದಲಿಗೆ ನೀವು ಗಳಿಸೋದ್ರಲ್ಲಿ ಅಟ್ಲೀಸ್ಟ್ 20 to 30% invest ಮಾಡ್ತಾ ಹೋಗಿ, ಬೆಸ್ಟ್ ಲೈಫ್ ಅನ್ನ ಲೀಡ್ ಮಾಡ್ಬೋದು after 10-15 years. But 10-15 years ಕಾಯೋಕೆ ಯಾರಿಗೂ ತಾಳ್ಮೆ ಇಲ್ಲ. ಅಂತವ್ರೆ ಇವತ್ತು F&Oಗೆ ಬಲಿ ಆಗ್ತಾ ಇರೋದು. ಇದ್ರ ಬಗ್ಗೆ ಒಂದು ರಿಪೋರ್ಟ್ ಬಂತು, 1 ಲಕ್ಷ ಕೋಟಿಗಿಂತ ಜಾಸ್ತಿ ಲಾಸ್ ಮಾಡ್ಕೊಂಡಿದ್ದಾರೆ ಅಂತ. ಅದರಲ್ಲಿ ಜೇನ್ ಸ್ಟ್ರೀಟ್ ನ ಕಾಂಟ್ರಿಬ್ಯೂಷನ್ ಕೂಡ ಇದೆ. ಅವರು ಕೂಡ 36,500 ಕೋಟಿ ಲಾಭವನ್ನು ಮಾಡಿದ್ದಾರೆ. ಅದರಲ್ಲೂ ಆಪ್ಷನ್ಸ್ ಅಲ್ಲಿ, ನಾನು ಇದ್ರ ಬಗ್ಗೆ ಈಗಾಗಲೇ ಡೀಟೇಲ್ ವಿಡಿಯೋನ ಕವರ್ ಮಾಡಿದ್ದೀನಿ. ಆಪ್ಷನ್ಸ್ ಅಲ್ಲಿ 1 ಲಕ್ಷ ಕೋಟಿಗಿಂತ ಜಾಸ್ತಿ ರಿಟೇಲ್ ಟ್ರೇಡರ್ಸ್ ಕಳ್ಕೊಂಡಿದ್ದಾರೆ. ಹಾಗೆ ಇಂಡಿವಿಜುವಲ್ ಡಿರವೇಟಿವ್ ಟ್ರೇಡರ್ಸ್ ನೋಡಬಹುದು, surged from 86.3 lakh to 96 lakh. 2024ರಲ್ಲಿ 86.3 ಲಕ್ಷ ಇದ್ದವರು ಈಗ 96 ಲಕ್ಷ ಆಗಿದ್ದಾರೆ. ಅಂದ್ರೆ ಈಗಲೂ ಕೂಡ ರಿಟೇಲರ್ ಪಾರ್ಟಿಸಿಪೇಷನ್ ಜಾಸ್ತಿನೇ ಇದೆ. ಇತ್ತೀಚೆಗೆ ಹಲವು ಕರ್ಬ್ಸ್ ಅನ್ನ ಹಾಕಿದೆ ಸೆಬಿ, ಬಟ್ ಸ್ಟಿಲ್ ಪಾರ್ಟಿಸಿಪೇಷನ್ ಇದೆ, ತುಂಬಾ ಲಾಸಸ್ ಅನ್ನ ಮಾಡ್ಕೊಳ್ತಿದ್ದಾರೆ. ಈ ಸುದ್ದಿ ಬಂತು. ಈ ಸುದ್ದಿ ಬಂದ ನಂತರ ಇನ್ನೊಂದು ಸುದ್ದಿ ಬಂತು ಇದಕ್ಕೆ ಸಂಬಂಧಪಟ್ಟಂತೆ. ಇದು ಆಕ್ಚುಲಿ ಅಫಿಷಿಯಲ್ ನ್ಯೂಸ್, ಆದ್ರೆ ಇನ್ನೊಂದು ರಿಪೋರ್ಟ್ಸ್ ಮೂಲಕ ಸುದ್ದಿ ಬಂತು. ಅದೇನಂತಂದ್ರೆ SEBI may link options leverage to cash exposure. ಈ ಸುದ್ದಿ ಬಂತು. ಈ ಸುದ್ದಿನೇ ಕ್ಯಾಪಿಟಲ್ ಮಾರ್ಕೆಟ್ ಶೇರುಗಳಲ್ಲಿ ಒಂದಷ್ಟು ಡೌನ್ ಪರ್ಫಾರ್ಮೆನ್ಸ್ ಗೆ ಕೂಡ ಕಾರಣ ಆಯ್ತು. ಅಂದ್ರೆ ಈ ರೀತಿಯ ಡಿಸಿಷನ್ ಅನ್ನ ಸೆಬಿ ತಗೊಂಡ್ರೆ ವಾಲ್ಯೂಮ್ಸ್ ತುಂಬಾನೇ ಡೌನ್ ಆಗುತ್ತೆ. ಅದರಿಂದ BSE ಹಾಗೂ ಇತರೆ ಕ್ಯಾಪಿಟಲ್ ಮಾರ್ಕೆಟ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ, ಎಸ್ಪೆಷಲಿ ವಾಲ್ಯೂಮ್ಸ್ ಇಂದ ಲಾಭ ಮಾಡುವಂತ ಕಂಪನೀಸ್ ಏನಿದಾವೆ ಅವುಗಳ ಬಿಸ್ನೆಸ್ ನ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ.
ಆಗಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ನ ಮೇಲೆ ಈ ಷೇರುಗಳಲ್ಲಿ ಇವತ್ತು ನೆಗೆಟಿವ್ ರಿಯಾಕ್ಷನ್ ಬಂತು. ಹಾಗೆ ನಿನ್ನೆ ಮೊನ್ನೆ ಹಲವು ಸುದ್ದಿಗಳು ಬಂದಿದ್ವು. ಇತ್ತೀಚಿನ ಜೇನ್ ಸ್ಟ್ರೀಟ್ ನ ಮೇಲಿನ ಆಕ್ಷನ್ ಏನಿತ್ತು, ಅದು ಕೂಡ ಈ ಕಂಪನಿಗಳಿಗೆ ಒಂದಷ್ಟು ನಷ್ಟವನ್ನ ಉಂಟು ಮಾಡಬಹುದು, ಅಂದ್ರೆ ವಾಲ್ಯೂಮ್ಸ್ ರೆಡ್ಯೂಸ್ ಮಾಡಬಹುದು ಅಂತ. ಅದರ ಜೊತೆಗೆ ಇವತ್ತು ಬಂದಂತ ಸುದ್ದಿ ಏನಿತ್ತು, ಅದು ಕೂಡ ಸೇರ್ಕೊಳ್ತು. ಹಾಗಾಗಿ ಓವರ್ ಆಲ್ ಈ ಸೆಕ್ಟರ್ ನ ಷೇರುಗಳಲ್ಲಿ ನೆಗೆಟಿವ್ ರಿಯಾಕ್ಷನ್ ಬರ್ಲಿಕ್ಕೆ ಶುರುವಾಯಿತು. ನೋಡಬಹುದು, "Capital market stocks also saw significant selling pressure as report suggested that SEBI board is likely to consider link options and cash exposure, according to sources CNBC TV 18. ಇದು ಸೋರ್ಸಸ್ ನ ಮೂಲಕ ಬಂದಂತ ಸುದ್ದಿ. ಆದ್ರೆ ಇದಕ್ಕೆ ಅನಂತರ ಸೆಬಿ ಅಪ್ಡೇಟ್ ಅನ್ನ ಕೊಟ್ಟಿದೆ. ಅದನ್ನು ಕೂಡ ನಾನು ತಿಳಿಸ್ತೀನಿ, don't worry. ಈ ಜೇನ್ ಸ್ಟ್ರೀಟ್ ಗೆ ಸಂಬಂಧಪಟ್ಟಂತ ಸುದ್ದಿಗಳು ಬಂದ ಮೇಲೆ ಜೆಫ್ರೀಸ್ ಒಂದು ರಿಪೋರ್ಟ್ ಅನ್ನ ರಿಲೀಸ್ ಮಾಡಿದ್ರು. ಅಂದ್ರೆ ಜೇನ್ ಸ್ಟ್ರೀಟ್ ಅನ್ನ ಮಾರ್ಕೆಟ್ ಇಂದ ಬ್ಯಾನ್ ಮಾಡಿತ್ತಲ್ಲ ಸೆಬಿ, ಅದರ ಇಂಪ್ಯಾಕ್ಟ್ BSE ಷೇರಿನ ಮೇಲೆ ಹಾಗೂ ಇತರೆ ಷೇರುಗಳ ಮೇಲೆ ಯಾವ ರೀತಿ ಆಗ್ಬೋದು ಅಂತ ನೋಡಬಹುದು. The brokerage said that BSE will see a limited impact. ಅಂದ್ರೆ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ BSE ಗೆ ಆಗುವಂತ ಚಾನ್ಸಸ್ ಕಡಿಮೆ ಅನ್ನುವಂತ ಮಾತನ್ನ ಹೇಳಿತ್ತು. ಅದಕ್ಕೆ ಕಾರಣಗಳನ್ನು ಕೂಡ ಕೊಟ್ಟಿದ್ದಾರೆ, ನೋಡಬಹುದು. BSE derivatives ನೋಡಬಹುದು, 58% ರೆವೆನ್ಯೂಸ್ ಗೆ ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ. ಹಾಗೆ ಈ ಸೆಗ್ಮೆಂಟ್ ಅಲ್ಲಿ FPI 3 to 4% of turnover ಅನ್ನ ಮಾಡ್ತಿದ್ದಾರೆ. ಹಾಗೆ ಜೇನ್ ಸ್ಟ್ರೀಟ್ ನ ಟರ್ನ್ ಓವರ್ ಅನ್ನ ಇವರು ಲೆಕ್ಕಾಚಾರ ಮಾಡಿದ್ದಾರೆ, ಅದು ತುಂಬಾ ಕಡಿಮೆ ಇದೆ ಅನ್ನುವಂತ ಮಾತನ್ನ ಹೇಳ್ತಿದ್ದಾರೆ, ಅರೌಂಡ್ 1%. ಈ 1% ಟರ್ನ್ ಓವರ್ ಏನಿತ್ತು, ಅದು ಇಂಪ್ಯಾಕ್ಟ್ ಆಗುತ್ತೆ ಅನ್ನುವಂತ ಮಾತನ್ನ ಜೆಫ್ರೀಸ್ ಅವರು ಹೇಳಿದ್ದಾರೆ. ಅಂದ್ರೆ 100 ಬೇಸಿಸ್ ಪಾಯಿಂಟ್ಸ್, FY26 ರೆವೆನ್ಯೂಗೆ 100 basis points impact ಆಗ್ಬೋದು ಅನ್ನುವಂತ ಲೆಕ್ಕಾಚಾರವನ್ನ ಕೊಟ್ಟಿದ್ದಾರೆ. EPS ಗೆ 60 to 70 BPS, ಅಂದ್ರೆ ಬೇಸಿಸ್ ಪಾಯಿಂಟ್ಸ್, ಅಂದ್ರೆ 0.6 to 0.7% impact ಆಗಬಹುದು ಅನ್ನುವಂತ ಎಸ್ಟಿಮೇಟ್ ಅನ್ನ ಕೊಟ್ಟಿದ್ದಾರೆ. ಬಟ್ ಇನ್ನು ಕೆಲವು ಷೇರುಗಳಿಗೆ ಸ್ವಲ್ಪ ಇಂಪ್ಯಾಕ್ಟ್ ಜಾಸ್ತಿ ಆಗ್ಬೋದು ಅನ್ನುವಂತ ಮಾತನ್ನು ಕೂಡ ಹೇಳಿದ್ದಾರೆ, ಲೈಕ್ ನುವಾಮಾ ವೆಲ್ತ್. ಯಾಕಂದ್ರೆ ನುವಾಮಾ ಜೊತೆ ಅವರ ಲಿಂಕ್ ಇತ್ತು ಜೇನ್ ಸ್ಟ್ರೀಟ್. ಹಾಗಾಗಿ ನುವಾಮಾ ಶೇರಲ್ಲಿ ಅವತ್ತು ಸುದ್ದಿ ಬಂದ ಮೇಲೆ ಸ್ವಲ್ಪ ಜಾಸ್ತಿನೇ ನೆಗೆಟಿವ್ ಇಂಪ್ಯಾಕ್ಟ್ ಆಗಿತ್ತು. ಹಾಗಾಗಿ ಬಹುಶಃ ಅಲ್ಲಿ ಸ್ವಲ್ಪ ಜಾಸ್ತಿ ಇಂಪ್ಯಾಕ್ಟ್ ಆಗ್ಬೋದು ಅನ್ನುವಂತ ಲೆಕ್ಕಾಚಾರವನ್ನು ಕೂಡ ಕೊಟ್ಟಿದ್ರು. ನಂತರ ICICI securities BSE share ನ ಬಗ್ಗೆ ಸ್ವಲ್ಪ ರಿಸ್ಕ್ ಫ್ಲಾಗ್ ಮಾಡಿತ್ತು, ಅಂದ್ರೆ ರಿಸ್ಕ್ ಜಾಸ್ತಿ ಆಗಬಹುದು ಅನ್ನುವಂತ ಮಾತನ್ನ ಹೇಳಿದ್ರು ವಾಲ್ಯೂಮ್ಸ್ ವಿಚಾರದಲ್ಲಿ. But at the same time ನೀವು ಈ ಸೆಂಟೆನ್ಸ್ ನೋಡಬಹುದು, "While we still remain positive on the overall fundamentals of the company." ಒಂದಷ್ಟು ಶಾರ್ಟ್ ಟರ್ಮ್ ಇಂಪ್ಯಾಕ್ಟ್ ಗಳಿದ್ರು ಕೂಡ ಲಾಂಗ್ ರನ್ ಅಲ್ಲಿ ಫಂಡಮೆಂಟಲ್ಸ್ ಮೇಲೆ ಪಾಸಿಟಿವ್ ಇರೋ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದ್ರು. "We believe current valuation capture medium term growth potential well, with current prices implying more than 45x FY27 core EPS, especially considering possible regulatory risk," said the brokerage. ಅಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಒಂದಷ್ಟು ಇಂಪ್ಯಾಕ್ಟ್ ಆಗುತ್ತೆ, ಕರೆಂಟ್ ವ್ಯಾಲ್ಯೂಯೇಷನ್ ಆಗ್ಬೋದು, ಅವುಗಳನ್ನ ಪರಿಗಣಿಸಿ ಇವರು ಸ್ವಲ್ಪ ನೆಗೆಟಿವ್ ಡೆವಲಪ್ಮೆಂಟ್ಸ್ ಅನ್ನ ರಿಪೋರ್ಟ್ ಮಾಡಿದ್ದಾರೆ. But long term view still positive. ಜೊತೆಗೆ ಈಗಾಗಲೇ ಒಳ್ಳೆ ರ್ಯಾಲಿ ಕಂಡು ಬಂದಿರೋದ್ರಿಂದ ಒಂದಷ್ಟು ಕನ್ಸರ್ನ್ಸ್ ಇದ್ದೇ ಇರುತ್ತೆ ಇಂತಹ ಸಂದರ್ಭದಲ್ಲಿ. ಈ ಎರಡು ಸುದ್ದಿಗಳು ಬಂದು ಆನಂತರ ಮೂರನೇ ಸುದ್ದಿ ಬಂತು. ಅದೇನು ಅಂತಂದ್ರೆ ಸೆಬಿಯಿಂದ ಬಂದಂತಹ ಸುದ್ದಿ ನೋಡಬಹುದು. NDTV profit ಇದನ್ನ ರಿಪೋರ್ಟ್ ಮಾಡ್ತು. "SEBI on options positions and cash positions." ಏನು ಆಪ್ಷನ್ ಪೊಸಿಷನ್ಸ್ ಹಾಗೂ ಕ್ಯಾಶ್ ಪೊಸಿಷನ್ಸ್ ಅನ್ನ ಲಿಂಕ್ ಮಾಡಬಹುದು ಅನ್ನುವಂತ ಅಪ್ಡೇಟ್ ಬಂತು. ಅದಕ್ಕೆ ಸೆಬಿ ರೆಸ್ಪಾಂಡ್ ಮಾಡ್ತು. "SEBI not considering linking options position to cash positions." ಆ ರೀತಿಯ ಕನ್ಸಿಡರೇಷನ್ ಸದ್ಯದ ಮಟ್ಟಿಗೆ ಇಲ್ಲ ಅನ್ನುವಂತ ಅಪ್ಡೇಟ್ ಅನ್ನ ಕೊಡ್ತು.
ಅಂದ್ರೆ ಲಿಂಕ್ ಆಗಿಲ್ಲ ಅಂದ್ರೆ ವಾಲ್ಯೂಮ್ಸ್ ವಿಚಾರದಲ್ಲಿ ಚೇಂಜಸ್ ಆಗೋದಿಲ್ಲ. ಜೇನ್ ಸ್ಟ್ರೀಟ್ ನ ವಾಲ್ಯೂಮ್ಸ್ ಇಂಪ್ಯಾಕ್ಟ್ ಅದೇ ಆಗುತ್ತೆ ಬ್ಯಾನ್ ಮಾಡಿರೋದ್ರಿಂದ. ಬಟ್ ಈ ಆಪ್ಷನ್ ಪೊಸಿಷನ್ಸ್ ಅನ್ನ ಕ್ಯಾಶ್ ಪೊಸಿಷನ್ಸ್ ಗೆ ಲಿಂಕ್ ಮಾಡಿದ್ರೆ ಇನ್ನೊಂದಷ್ಟು ವಾಲ್ಯೂಮ್ಸ್ ಇಂಪ್ಯಾಕ್ಟ್ ಆಗ್ತಾ ಇತ್ತು. ಅದು ಇನ್ನೊಂದಷ್ಟು ಲಾಸಸ್ ಗಳಿಗೆ ಕಾರಣ ಆಗ್ತಾ ಇತ್ತು. ಅಂದ್ರೆ ಲಾಸಸ್ ಅಂದ್ರೆ ರೆವಿನ್ಯೂ ರಿಡಕ್ಷನ್, ಕಂಪನಿಯ ರೆವಿನ್ಯೂ ಕಾಂಟ್ರಿಬ್ಯೂಷನ್ ಏನಿದೆ ಅದು ಇನ್ನೊಂದಷ್ಟು ಡೌನ್ ಮಾಡ್ತಾ ಇತ್ತು. ಬಟ್ ಆ ರೀತಿ ಕನ್ಸಿಡರೇಷನ್ ಇಲ್ಲ ಅನ್ನುವಂತ ಅಪ್ಡೇಟ್ ಅನ್ನ ಸೆಬಿ ಕೊಟ್ಟಿದೆ ಲೇಟರ್ ಇವತ್ತು. ಹಾಗೆ no proposal on further regulations has reached SEBI secondary market advisory committee either. ಅಂದ್ರೆ ಯಾವುದೇ ರೀತಿಯ ಪ್ರಪೋಸಲ್ ಸದ್ಯದ ಮಟ್ಟಿಗೆ ಇಲ್ಲ ಸೆಕೆಂಡರಿ ಮಾರ್ಕೆಟ್ ಅಡ್ವೈಸರಿ ಕಮಿಟಿ ಮುಂದೆ ಅನ್ನುವಂತ ಮಾತನ್ನ ಹೇಳಿದೆ. The regulator is not looking to sorry at concrete plan yet. ಯಾವುದೇ ರೀತಿಯ ಕಾಂಕ್ರೀಟ್ ಪ್ಲಾನ್ ಮಾಡ್ತಿಲ್ಲ ಅನ್ನುವಂತ ಅಪ್ಡೇಟ್ ಅನ್ನ ಕೊಟ್ಟಿದೆ. ಹಾಗೆ ಇತ್ತೀಚೆಗೆ ರಿಲೀಸ್ ಆಗಿದೆ, ಅಂದ್ರೆ ಇವತ್ತು ರಿಲೀಸ್ ಆಗಿದೆ ಅಲ್ಲ ಡೇಟಾ, 1 ಲಕ್ಷ ಕೋಟಿಗಿಂತ ಜಾಸ್ತಿ ಲಾಸ್ ಮಾಡ್ಕೊಂಡಿರೋದು, ಅದನ್ನ ನಾವು ಸ್ಟಡಿ ಮಾಡ್ತೀವಿ ಅನ್ನೋ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದೆ. Further steps will likely take more consultation and deliberations. Industry experts ಅನ್ನ ಕನ್ಸಲ್ಟ್ ಮಾಡಿ ಫರ್ದರ್ ಸ್ಟೆಪ್ಸ್ ಅನ್ನ ತಗೊಳ್ಬಹುದು ಅನ್ನೋ ಅಂತ ಅಪ್ಡೇಟ್ ಅನ್ನ ಸೆಬಿ ಕೊಟ್ಟಿದೆ ಲೇಟರ್. ಈ ಕ್ಲಾರಿಫಿಕೇಶನ್ ಕೂಡ ಸೆಬಿಯಿಂದ ಬಂದಿದೆ. ಈ ಮೂರು ಸುದ್ದಿಗಳು ಇವತ್ತು ಬಂದವು. ಮೊದಲಿಗೆ ರಿಟೇಲ್ ಟ್ರೇಡರ್ಸ್ FY25 ಅಲ್ಲಿ 1 ಲಕ್ಷ ಕೋಟಿಗಿಂತ ಜಾಸ್ತಿ ಲಾಸ್ ಮಾಡ್ಕೊಂಡಿರೋ ಬಗ್ಗೆ ಅಪ್ಡೇಟ್ ಬಂತು. ಈ ಸುದ್ದಿ ಬಂದ ಮೇಲೆ ಕ್ಯಾಶ್ ಪೊಸಿಷನ್ಸ್ ಅನ್ನ ಆಪ್ಷನ್ಸ್ ಪೊಸಿಷನ್ಸ್ ಜೊತೆ ಲಿಂಕ್ ಮಾಡಬಹುದು ಅನ್ನುವಂತ ಸುದ್ದಿ ಬಂತು. ಇದು ರಿಪೋರ್ಟ್ ಮೂಲಕ ಬಂದಂತ ಸುದ್ದಿ, ಸೆಬಿ ಕೊಟ್ಟಂತ ಸುದ್ದಿ ಅಲ್ಲ. ಆನಂತರ ಸೆಬಿ ಕ್ಲಾರಿಫಿಕೇಶನ್ ಕೊಡ್ತು, ಆ ರೀತಿಯ ಯಾವುದೇ ಕನ್ಸಿಡರೇಷನ್ ನಮ್ಮ ಮುಂದೆ ಇಲ್ಲ ಸದ್ಯದ ಮಟ್ಟಿಗೆ ಅಂತ. ಬಟ್ ಮುಂದಿನ ದಿನಗಳಲ್ಲಿ ರಿಟೇಲರ್ಸ್ ಅನ್ನ ಸೇವ್ ಮಾಡ್ಲಿಕ್ಕೆ ಯಾವ ರೀತಿಯ ಡಿಸಿಷನ್ ತಗೊಳುತ್ತೋ ಗೊತ್ತಿಲ್ಲ, ತಗೊಳ್ಬೋದೇನೋ, ಬಟ್ ಸದ್ಯದ ಮಟ್ಟಿಗೆ ಇಲ್ಲ ಅನ್ನುವಂತ ಅಪ್ಡೇಟ್ ಅನ್ನ ಕೊಟ್ಟಿದೆ ಇವತ್ತು. ಈ ಎಲ್ಲ ರೀಸನ್ಗಳು ಇವತ್ತು ಕ್ಯಾಪಿಟಲ್ ಮಾರ್ಕೆಟ್ ನ ಷೇರುಗಳಲ್ಲಿ ಒಂದಷ್ಟು ನೆಗೆಟಿವ್ ರಿಯಾಕ್ಷನ್ಗೆ ಕಾರಣ ಆದವು. ಈ ಹಿಂದೆ ಕೂಡ ಈ ರೀತಿಯ ಡೆವಲಪ್ಮೆಂಟ್ಸ್ ಹಲವು ಸಲ ಆಗಿದೆ, ಹಲವು ಸಲ ನೆಗೆಟಿವ್ ರಿಯಾಕ್ಷನ್ ಬಂದಿದೆ. ಮೇಜರ್ ಆಗಿ ನೀವು ನೋಡಬೇಕಾಗಿರೋದು ಇನ್ವೆಸ್ಟ್ಮೆಂಟ್ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡಿ, ಟ್ರೇಡಿಂಗ್ ಪಾಯಿಂಟ್ ಆಫ್ ವ್ಯೂ ನಲ್ಲಿ ಈ ರೀತಿಯ ಕರ್ಬ್ಸ್ ಬರ್ತಾ ಇರುತ್ತೆ. ಯಾಕಂದ್ರೆ ಜನರನ್ನ ಸೇವ್ ಮಾಡ್ಬೇಕಲ್ಲ, ಸಣ್ಣ ಪುಟ್ಟ ಟ್ರೇಡರ್ಸ್ ಅನ್ನ. ಸಾಧ್ಯವಾದಷ್ಟು ಅವರ ಪಾರ್ಟಿಸಿಪೇಷನ್ ಕಡಿಮೆ ಆದ್ರೆ ಅವ್ರಿಗೂ ಕೂಡ ಒಳ್ಳೇದು, ಓವರ್ ಆಲ್ ಮಾರ್ಕೆಟ್ಗೂ ಕೂಡ ಒಳ್ಳೇದು. ಕೆಲವು ಕಂಪನೀಸ್ಗೆ ಒಂದಷ್ಟು ಇಂಪ್ಯಾಕ್ಟ್ ಆಗುತ್ತೆ, ಬಟ್ ಅದು ಶಾರ್ಟ್ ಟರ್ಮ್ ಇಂಪ್ಯಾಕ್ಟ್ ಆಗುತ್ತೆ. But long term investors concentration ಜಾಸ್ತಿ ಆದ್ರೆ ಅದು ಹೋಗ್ತಾ ಹೋಗ್ತಾ ಸರಿ ಆಗುತ್ತೆ. ಬಟ್ ಶಾರ್ಟ್ ಟರ್ಮ್ ಅಲ್ಲಂತೂ ಖಂಡಿತ ಕಂಪನಿಗಳ ಬಿಸ್ನೆಸ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ ಈ ರೀತಿಯ ಕರ್ಬ್ಸ್ ಅನ್ನ ಹಾಕೋದ್ರಿಂದ. ಹಾಕ್ಬೇಕು ಖಂಡಿತ, ಒಂದೆರಡು ಕಂಪನಿಗಳಿಗೆ ಲಾಸ್ ಆಗುತ್ತೆ ಅಥವಾ ನಾವು ಇನ್ವೆಸ್ಟ್ ಮಾಡಿರೋ ಕಂಪನಿಗೆ ಲಾಸ್ ಆಗುತ್ತೆ ಅಂತ ಲಕ್ಷಾಂತರ ಜನ ಲಕ್ಷಾಂತರ ಕೋಟಿ ಕಳ್ಕೊಳ್ಳೋದು ಬಯಸುವಂತರಾಗಬಾರ್ದು ನಾವು. ನಮ್ಗೆ ಇಷ್ಟ ಇಲ್ವಾ ಕಂಪನಿ ತೆಗೆದು ಬೇರೆ ಕಡೆ ಇನ್ವೆಸ್ಟ್ ಮಾಡ್ಬೇಕಷ್ಟೇ. ಬಟ್ ನನ್ಗೇನು BSE ಆಗ್ಲಿ, ಏಂಜಲ್ ಒನ್ ಆಗ್ಲಿ, ಶೇರ್ ಇಂಡಿಯಾ ಸೆಕ್ಯೂರಿಟೀಸ್ ಆಗ್ಲಿ, ಇವೇನು ಕ್ಯಾಪಿಟಲ್ ಮಾರ್ಕೆಟ್ ಥೀಮ್ ಸೆಗ್ಮೆಂಟ್ ಅಲ್ಲಿ ಇದಾವೆ ಸ್ಟಾಕ್ಗಳು. ಈ ರೀತಿಯ ಶಾರ್ಟ್ ಟರ್ಮ್ ಇಂಪ್ಯಾಕ್ಟ್ ಗಳಿಗೆ ಭಯಪಡದೆ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಿದ್ರೆ ಒಳ್ಳೆ ಲಾಭವನ್ನ ಕೊಡ್ಬೋದು ಅಂತ ನನಗನ್ಸುತ್ತೆ. ಬಟ್ ಶಾರ್ಟ್ ಟರ್ಮ್ ನ ಈ ಚಾಲೆಂಜಿಂಗ್ ಫೇಸ್ ಏನಿದೆ ಇಂಥವನ್ನ ನಾವು ಫೇಸ್ ಮಾಡ್ಲೇಬೇಕು. ಫೇಸ್ ಮಾಡಿಲ್ಲ ಅಂದ್ರೆ ಖಂಡಿತ ಕಷ್ಟ ಮಾರ್ಕೆಟ್ ಅಲ್ಲಿ. ಇದಂತಲ್ಲ, ನೀವು ಯಾವುದೇ ಸ್ಟಾಕ್ ಹೋದ್ರು ಒಂದಲ್ಲ ಒಂದು ಸಂದರ್ಭದಲ್ಲಿ ಆ ಪರ್ಟಿಕ್ಯುಲರ್ ಸ್ಟಾಕ್ ಬಿದ್ದೇ ಬೀಳುತ್ತೆ. ನೀವು ಯಾವುದೇ ಸ್ಟಾಕ್ ಅನ್ನ ತಗೊಳ್ಳಿ, ಮಾರ್ಕೆಟ್ ಅಲ್ಲಿ 5,000ಕ್ಕಿಂತ ಜಾಸ್ತಿ ಕಂಪನೀಸ್ ಇದಾವೆ. ನೀವು ಯಾವ ಕಂಪನಿಯನ್ನ ತಗೊಂಡ್ರು ಕೂಡ ಒಂದಲ್ಲ ಒಂದು ಸಂದರ್ಭದಲ್ಲಿ ಈ ರೀತಿಯ ಚಾಲೆಂಜಿಂಗ್ ಫೇಸ್ ಇದ್ದೇ ಇರುತ್ತೆ. ಅದನ್ನ ನಾವು ಫೇಸ್ ಮಾಡ್ಲೇಬೇಕು ಪ್ರತಿ ಕಂಪನಿಯಲ್ಲೂ ಕೂಡ. ಅಂತದ್ದೇ ಫೇಸ್ ಈಗಲೂ ಕೂಡ ಇದೆ. ನಾವು ನೋಡಿದ್ವಲ್ಲ ICICI securities report ಅನ್ನ, long term fundamental views positive ಇದೆ, ಬಟ್ ಶಾರ್ಟ್ ಟರ್ಮ್ ಇಂಪ್ಯಾಕ್ಟ್ ಇದ್ದದ್ದೇ. ನಿಮ್ಗೆ ಏನನ್ಸುತ್ತೆ? ಇವನ್ನೆಲ್ಲ ಫೇಸ್ ಮಾಡ್ಕೊಂಡು ಮುಂದೆ ಹೋಗ್ಲಿ ಅಥವಾ ಮುಂದೆ ಹೋಗ್ಬೇಕು ಅನ್ಸುತ್ತಾ? Then stay invested. ಇಲ್ವಾ, ಸುಮ್ನೆ ಯಾಕಪ್ಪ ಅಂತ ಏನಾದ್ರು ಅನ್ಸುತ್ತಾ? ಹಂಗೇನಾದ್ರು ಅನ್ಸುತ್ತಂದ್ರೆ ನಿಮ್ಗೆ ಯಾವ್ದು ಬೆಸ್ಟ್ ಅನ್ಸುತ್ತೋ ಅಂತ ಕಡೆ ನಿಮ್ಮ ಇನ್ವೆಸ್ಟ್ಮೆಂಟ್ ಅನ್ನ ಮೂವ್ ಮಾಡಬಹುದು. ಎರಡು ನಿಮ್ಮ ಕೈಯಲ್ಲೇ ಇದೆ. ಬಟ್ ಸ್ಟಾಕ್ ಗಳಲ್ಲಿ ಒಳ್ಳೆ ರ್ಯಾಲಿ ಬಂದಾಗ ಮತ್ತೆ ಈ ಕಡೆ ಶಿಫ್ಟ್ ಆಗೋ ಹಾಗಿದ್ರೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ಚೇಂಜ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಾರ್ದು, ಫಂಡಮೆಂಟಲ್ಸ್ ಅನ್ನ ನೋಡಿ ಇನ್ವೆಸ್ಟ್ ಮಾಡಬೇಕು. ಅದು ನಿಮ್ಮ ಮೋಟೋ ಆಗಿರ್ಲಿ. ಕಾರಣ ಹಾಗೂ ನಾವೇನ್ ಮಾಡಬಹುದು ಅನ್ನೋ ಬಗ್ಗೆ ಕ್ಲಾರಿಟಿ ಸಿಕ್ಕಿದೆ ಅನ್ಕೊಳ್ತೀನಿ. ಫೈನಲಿ ಸ್ಟಡಿ ಮಾಡಿ, ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿ ಡಿಸೈಡ್ ಮಾಡಕ್ ಹೋಗ್ಬೇಡಿ, ನೀವು ಯಾವುದೇ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರು ಕೂಡ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.